ಗಿಣ್ಣು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಆದರೆ ಎಲ್ಲರಿಗೂ ಸಹ ಗಿಣ್ಣು ಹಾಲು ಸಿಕ್ಕಲ್ಲ. ಅಂಥವರು ಈ ರೀತಿಯಾಗಿ ಗಿಣ್ಣು ಹಾಲು ಇಲ್ಲದೇನೂ ಸಹ ಮಾಡ್ಕೋಬೋದು. ತುಂಬಾ ರುಚಿಕರವಾಗಿರುತ್ತೆ. ನಾವು ಹಸುವಿನ ಹಾಲಲ್ಲಿ ಮಾಡುವಂತಹ ಗಿಣ್ಣು ಯಾವ ಥರ ಬರುತ್ತೆ ಸೇಮ್ ಅದೇ ಥರನೇ ಇರುತ್ತೆ, ಸ್ವಲ್ಪನೂ ಸಹ ಡಿಫ್ರೆನ್ಸ್ ಏನಿರಲ್ಲ ಇದರಲ್ಲಿ. ಈ ರೀತಿ ಗಿಣ್ಣು ಮಾಡಬೇಕಂದ್ರೆ ಈ ಒಂದು ಪ್ಯಾಕೆಟ್ ಬೇಕಾಗತ್ತೆ. ಇದ್ರ ಹೆಸರು ಬಂದು ಕಾಮಧೇನು ಜುನ್ನು ಪೌಡರ್ ಅಂತ ಅಥವಾ ಮಿಲ್ಕ್ ಜುನ್ನು ಪೌಡರ್ ಅಂತಲೂ ಕರೀತಾರೆ. ಇದನ್ನು ಖಾರ್ವಾಸ್ ಪೌಡರ್ ಅಂತಲೂ ಸಹ ಕರೀತಾರೆ. ಇದೆಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಇದ್ರದ್ದೇನಾದರೂ ನಿಮಗೆ ಲಿಂಕ್ ಬೇಕಿದ್ದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡಿ ನೋಡಿ. ಒಂದು ಪ್ಯಾಕೆಟಲ್ಲಿ 100 ಗ್ರಾಮ್ ಇರುತ್ತೆ. ಅದಕ್ಕೆ ಅರ್ಧ ಲೀಟರ್ ಆಗೋಷ್ಟು ಹಾಲು ಬೇಕಾಗತ್ತೆ. ಅಂದರೆ ಒಂದು ಪ್ಯಾಕೆಟ್ಗೆ ಅರ್ಧ ಲೀಟರ್ ಆಗೋಷ್ಟು ಹಾಲು ಬೇಕು. ನಾನಿಲ್ಲಿ ಇವತ್ತು 2 ಪ್ಯಾಕೆಟಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಮೊದಲಿಗೆ ಒಂದು ಪಾತ್ರೆಗೆ ಅರ್ಧ ಲೀಟರ್ ಆಗೋಷ್ಟು ಫುಲ್ ಫ್ಯಾಟ್ ಮಿಲ್ಕನ್ನು ತೊಗೊಂಡಿದ್ದೀನಿ. ಯಾವುದೇ ಸಿಹಿ ಮಾಡಬೇಕಿದ್ರೂ ಕೆನೆ ಭರಿತ ಹಾಲಿದ್ದರೆ ಚೆನ್ನಾಗಿರುತ್ತೆ ಅಂತ ಆರೆಂಜ್ ಕಲರ್ ಪ್ಯಾಕೆಟ್ ನಂದಿನಿ ಹಾಲನ್ನು ಹಾಕ್ಕೊಂಡಿದ್ದೀನಿ, ಅರ್ಧ ಲೀಟರ್ ಆಗುವಷ್ಟು. ಇದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲದ ಪುಡಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಬೆಲ್ಲ ತಗೊಳ್ಳಿ, ಸಕ್ಕರೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಬೇಕಿದ್ದರೆ ನೀವು ಸಕ್ಕರೆ ಹಾಕ್ಕೋಬೋದು, ಸಕ್ಕರೆಯಲ್ಲಿ ಗಿಣ್ಣಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ನಾನು 1 ಕಪ್ ಆಗುವಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಸೈಡಲ್ಲಿ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅದನ್ನು ತೋರಿಸ್ತಾ ಇದ್ದೀನಿ. ಇನ್ನೊಂದು ಪಾತ್ರೆಗೆ, ಅಂದರೆ ನೀವು ಗಿಣ್ಣನ್ನು ಮಾಡೋದಕ್ಕೆ ಯಾವ ಪಾತ್ರೆ ಬಳಸ್ತೀರಾ ಅದೇ ಪಾತ್ರೆಗೆ 2 ಪ್ಯಾಕೆಟ್ ಆಗುವಷ್ಟು ಗಿಣ್ಣು ಪೌಡರ್ನ ಹಾಕಿ ಇಟ್ಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಕರಗಬೇಕು. ಅಷ್ಟರಲ್ಲಿ ಒಂದು 8ರಿಂದ 9 ಆಗುವಷ್ಟು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಆಲ್ಮೋಸ್ಟ್ ಒಂದು 99% ಬೆಲ್ಲ ಚೆನ್ನಾಗಿ ಕರಗಿದೆ. ಹಾಲಿನ ಬಣ್ಣನೂ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ಇವಾಗ ನಾವು ಗಿಣ್ಣು ಪೌಡರ್ನ ಇಟ್ಕೊಂಡಿದ್ವಲ್ಲ ಒಂದು ಪಾತ್ರೆಗೆ, ಅದಕ್ಕೆ ಹಾಲನ್ನು ಈ ರೀತಿ ಶೋಧಿಸ್ಕೊಂಡು ಹಾಕೋಬೇಕು. ಬೆಲ್ಲದಲ್ಲೇನಾದರೂ ಕಸ ಇದ್ದರೆ ಅದು ಸಪ್ರೇಟ್ ಆಗುತ್ತೆ. ಹಾಗಾಗಿ ಈ ರೀತಿ ಶೋಧಿಸ್ಕೊಂಡು ಹಾಕ್ಕೊಂಡ್ಮೇಲೆ ಉಳಿದಿರೋ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ ಪುಡಿ ಸೇರಿಸಿ ಗಂಟಿಲ್ಲದೆ ಇರೋ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 3 ಪ್ಯಾಕೆಟ್ ಜುನ್ನು ಪೌಡರ್ ಅಥವಾ ಗಿಣ್ಣು ಪೌಡರ್ಗೆ 250 ರೂಪಾಯಿ ಆಗುತ್ತೆ. ಅಂದರೆ ನೀವು ಯಾವ ಕ್ವಾಂಟಿಟಿಲಿ ತೊಗೊಳ್ತೀರಾ ಅದ್ರ ಮೇಲೆ ಪ್ರೈಸು ಡಿಪೆಂಡ್ ಆಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ಸಹ ಗಂಟುಗಳೇನು ಇಲ್ಲದೆ ಇರೋ ರೀತಿ. ನೀವು ತೊಗೊಂಡಿರೋ ಬೆಲ್ಲ ಏನಾದರೂ ಸ್ವಲ್ಪ ಸಪ್ಪೆ ಇದ್ದರೆ ಬೆಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ತುಂಬ ಸಿಹಿ ಇದ್ದರೆ ಬೆಲ್ಲನ 1 ಕಪ್ ಬದಲಾಗಿ 3/4 ಕಪ್ಪನ್ನು ಸಹ ಹಾಕ್ಕೋಬೋದು. ಈಗ ಇಡ್ಲಿ ಪಾತ್ರೆನ ಇಟ್ಟು ಅದ್ರ ಮೇಲ್ಗಡೆ ಈ ರೀತಿ ಒಂದು ಇಡ್ಲಿ ಪ್ಲೇಟನ್ನು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಸ್ಟೀಮಲ್ಲಿ ಬೇಯಿಸ್ಬೇಕಲ್ಲ, ಹಾಗಾಗಿ ಇಡ್ಲಿ ಪಾತ್ರೆಯಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಇಡ್ಲಿ ತಟ್ಟೆ ಬದಲಾಗಿ ನೀವು ನಾನು ತೋರಿಸ್ತಾ ಇರೋ ಸ್ಟ್ಯಾಂಡನ್ನು ಇಟ್ಟು ಸಹ ಮಾಡ್ಕೋಬೋದು. ರೆಡಿ ಮಾಡಿರುವಂತಹ ಗಿಣ್ಣು ಪಾತ್ರೆನ ಅದ್ರ ಒಳಗಡೆ ಇಟ್ಟು ಒಂದು ತಟ್ಟೆನ ಮುಚ್ಚಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಅರ್ಧ ಗಂಟೆ ಚೆನ್ನಾಗಿ ಬೇಯಿಸ್ಕೋಬೇಕು. ಗಿಣ್ಣು ಪಾತ್ರೆ ಮೇಲೆ ಈ ರೀತಿ ತಟ್ಟೆ ಮುಚ್ಚಿಲ್ಲ ಅಂದರೆ ನೀರೆಲ್ಲ ಒಳಗಡೆ ಹೋಗಿ ಗಿಣ್ಣು ಹಾಳಾಗುತ್ತೆ. ಹಾಗಾಗಿ ತಟ್ಟೆ ಮುಚ್ಚಿ ಬೇಯಿಸ್ಕೋಬೇಕು. ನೋಡಿ, ಅರ್ಧ ಗಂಟೆ ನಂತರ ತೋರಿಸ್ತಾ ಇದ್ದೀನಿ. ಚಾಕುಯಿಂದ ಈ ರೀತಿಯಾಗಿ ಚುಚ್ಚಿ ನೋಡಿದಾಗ ಎಲ್ಲೂ ಸಹ ಅಂಟ್ಕೋಬಾರ್ದು ಆ ಗಿಣ್ಣೆಲ್ಲ, ಆಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ.
ಈಗ ಇದನ್ನು ಸ್ಟವ್ವಿಂದ ಇಳಿಸ್ಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತೆಗೆದಾಗ ಸ್ವಲ್ಪ ತೆಳುನೇ ಇರುತ್ತೆ, ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಗಟ್ಟಿ ಆಗೋದು. ಇದು ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಟ್ಟು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೋಬೇಕು. ನಾನು ಗಿಣ್ಣು ಮಾಡಿದ್ದು ರಾತ್ರಿ 9, 9:30 ಆಗಿತ್ತು. ಹಾಗಾಗಿ ರಾತ್ರಿ ಪೂರ್ತಿ ಹಾಗೆ ಇಟ್ಟು ಮಾರನೇ ದಿನ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೊತ್ತೆಲ್ಲ ಇಡಬೇಕಂತ ಇಲ್ಲ, ಒಂದು ಅರ್ಧ ಗಂಟೆ 10 ನಿಮಿಷ ಇಟ್ಟರು ಸಾಕು, ಸೆಟ್ಟಾಗಿರುತ್ತೆ. ಬಟ್ ನಾನು ಗಿಣ್ಣು ಮಾಡಿದಾಗ ತುಂಬ ಲೇಟ್ ಆಗಿದ್ದರಿಂದ ಮಾರನೇ ದಿನ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ತೆಗೆದು ಸುತ್ತ ಎಲ್ಲ ಒಂದು ಸಲ ಸ್ಕ್ರ್ಯಾಪ್ ಮಾಡಿಕೊಂಡು ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಗಿಣ್ಣು ಈಸಿಯಾಗಿ ರಿಮೂವ್ ಆಗಿಬಿಡುತ್ತೆ. ಸೇಮ್ ನಾವು ಹಸುವಿನ ಹಾಲಿಂದ ಮಾಡುವಂತಹ ಗಿಣ್ಣು ಯಾವ ಥರ ಬರುತ್ತೆ ಅದೇ ಥರನೇ ಇರುತ್ತೆ, ಸ್ವಲ್ಪನೂ ಸಹ ಡಿಫ್ರೆನ್ಸ್ ಇರಲ್ಲ. ಏಲಕ್ಕಿ ಪುಡಿಯಲ್ಲಿ ಒಂದು ಕೇಸರಿ ದಳ ಮಿಕ್ಸ್ ಆಗಿಬಿಟ್ಟಿತ್ತು, ಹಾಗಾಗಿ ಅದರದ್ದು ಕಲರ್ ಬಿಟ್ಕೊಂಡು ನಿಮಗೆ ಸುತ್ತ ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ ಅಷ್ಟೇ. ಕೇಸರಿ ದಳ ಎಲ್ಲ ಹಾಕೋದೇನು ಬೇಡ, ಮಿಸ್ಸಾಗಿ ಸೇರಿಕೊಂಡಿದೆ ಅಷ್ಟೇ. ನೋಡಿ, ಕಟ್ ಮಾಡಿನೂ ಸಹ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಆದರೆ ನಾನು ಫಸ್ಟ್ ಮಾಡಿದಂತಹ ಗಿಣ್ಣು ಬಂದು ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಂಡಿದ್ದೆ ಅಲ್ವಾ. ನೋಡಿ, ಈ ಪಾತ್ರೆಯಲ್ಲಿ ಮಾಡ್ಕೊಂಡಿದ್ದಂತಹ ಗಿಣ್ಣು ಏನಾಗಿತ್ತು ಅಂತ ಅಂದರೆ, ಈ ರೀತಿ ಫ್ರಿಜ್ಜಿಂದ ತೆಗೆದು ಸ್ವಲ್ಪ ಕೋಲ್ಡ್ ಕಡಿಮೆ ಆಗಲಿ ಅಂತ ಆಚೆ ಇಟ್ಟಿದ್ದೆ. ಬಟ್ ಅಷ್ಟರಲ್ಲಿ ನಮ್ಮನೇಲಿ ಮಕ್ಕಳಿರೋದ್ರಿಂದ ಗಿಣ್ಣನ್ನೆಲ್ಲ ತೆಗೆದು ಖಾಲಿನೇ ಮಾಡಿಬಿಟ್ಟಿದ್ರು. ಆವಾಗ ಮತ್ತೆ ಇನ್ನೂ ಒಂದು ಪ್ಯಾಕೆಟ್ ಗಿಣ್ಣನ್ನು ಉಳಿಸ್ಕೊಂಡಿದ್ನಲ್ಲ, ಅಂದರೆ ಗಿಣ್ಣು ಪೌಡರ್ನ ಹಾಗೆ ಇಟ್ಟಿದ್ನಲ್ಲ, ಮತ್ತೆ ಹಾಲೆಲ್ಲ ಹಾಕಿ ಗಿಣ್ಣನ್ನು ಮಾಡಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ನೋಡಿ, ಇದು ಬಂದು ಫಸ್ಟ್ ಮಾಡಿದಂತಹ ಗಿಣ್ಣು. ಆಲ್ಮೋಸ್ಟ್ ಇದರಲ್ಲಿ ಒಂದು 75% ಖಾಲಿನೇ ಆಗೋಗಿತ್ತು ಮಧ್ಯಾಹ್ನದವರೆಗೂ. ಫಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಬೇರೆ ಪಾತ್ರೆ, ಸೆಟ್ ಆದಮೇಲೆ ಗಿಣ್ಣನ್ನು ತೋರಿಸಿರೋ ಪಾತ್ರೆನೇ ಬೇರೆ. ಇವರೇನೋ ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ಕೋಬಾರ್ದಲ್ವ ನೀವು, ಅದಕ್ಕೋಸ್ಕರ ಹೇಳಿದ್ದೀನಿ. ಇಷ್ಟೊಂದು ರುಚಿಕರವಾಗಿರುವಂತಹ ಗಿಣ್ಣನ್ನು ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ.